ಅಕ್ಕ ಅಕ್ಕ, ಉಂಬಕ್ಕಿ ಕೊಡೆ.
ಸಾರಿಲ್ಲ ಕಣ, ಹೋಗ್ ಋತು ಅಕ್ಕರ ಮನೆಗೆ ಸಾರು ಬಿಡಿಸ್ಕೊಬತ್ತೀಯ? ಸಾರು ಏನು ಸಾರು ಮಾಡೋಣಪ್ಪ ಅಮ್ಮಂಗಾಗೈತೆ. ಏನು ಸಾರು ಮಾಡೋಣ ಏನೋ. ಸಾರು ಮಾಡೋಕ್ಕೆ ನನಗೆ ಮಸ್ಕಾಯಿ ಮಾಡೋಕ್ಕೆ ಬರುತ್ತಾ? ಅದಕ್ಕೆ ಇನ್ನೊಂದು ಸಾರಿ ಯಾವುದಾದ್ರೂ ಕಲಿಯೋಣ ಅಂತೀನಿ, ಬರೋಲ್ಲ. ಅದಕ್ಕೆ ಇವತ್ತು ಸಾರು ಮಾಡಿಲ್ಲ, ನನಗೆ ಯಾಕೆ ಮಾಡೋಣ ಅಮ್ಮಂಗಾಗೈತೆ. ಋತು ಅಕ್ಕ ಇವತ್ತು ಬೆಳಗ್ಗೆ ಊರಿಗೆ ಹೋಗಿತ್ತ, ಅವ ಅಕ್ಕ ಇಂತಾಗೆ ಕೇಳೋಣ ಅಂದ್ರೆ ಅವ ಅಕ್ಕ ಏನೂ ಇಲ್ಲ. ಯಾರನ್ನ ಕೇಳಿರಿ ಇಲ್ಲಿ ಹೇಳಲ್ಲ, ಅದಕ್ಕೆ ಯಾತು ಮಾಡಿಲ್ಲ. ನಾನು ಮತ್ತು ಎದ್ದಾಗ ಉಪ್ಪಿಟ್ಟು ಮಾಡಿದ್ನ, ಉಪ್ಪಿಟ್ಟು ಖಾಲಿ ಆಯ್ತು, ಅನ್ನ ಮಾಡೀನಿ. ಗೊಜ್ಜು ಕಿವ್ಸನ ಗೊಜ್ಜು ಕಿವ್ಸನ ಅಂತ ಇದ್ದೀನಿ.
ಅಕ್ಕ, ಅದನ್ನೇ ಮಾಡೆ, ದಿನ ದಿನ ಮಾಡ್ತೀಯಲ್ಲ ಆ ಸಾರೇ ಮಾಡು. ಹ್ಞೂ, ಯಾವ ಸಾರು ಬೇಡ, ದಿನ ಮಾಡ್ತೀಯಲ್ಲ ಅದೇ ಸಾರೇ ಮಾಡು.
ಏನು ಸಾರು ಮಾಡೋಣ ಅಂಬದೇ ಚಿಂತೆ ದಿನಾನ, ಯಾಕೆ ಮಾಡೋಣಪ್ಪ ಅಂಬಂಗಾಗುತ್ತೆ ನನಗೆ, ಯಾಕೆ ಮಾಡೋಣ ಏನೋ.
ಅಕ್ಕ ಅಕ್ಕ, ಅಲ್ಲಿ ತಿಪ್ಪಣ್ಣ ತಾತರ ಮಂತಾಗೆ ಬದ್ನೆಕಾಯಿ ಇದ್ದಾವೆ, ಬದ್ನೆಕಾಯಿ ಕಿತ್ಕೊಬತ್ತೀನಿ, ಬಜ್ಜಿ ಮಾಡೆ ಅಕ್ಕ, ಅಕ್ಕ ಬಜ್ಜಿ ಮಾಡೆ.
ಯಾಕ ಹೇಳ್ತಾನೆ ನಮ್ಮ ಗುಂಡ? ಯಾಕ ಗುಂಡಣ್ಣ, ಯಾತ ಹೇಳ್ತಾ ಇದೀಯಾ?
ಅಪ್ಪ, ಯಾಕೆ ಸಾರು ಮಾಡಿಲ್ಲ ಋತು ಅಕ್ಕ ಇಲ್ಲದಕ್ಕೆ ಯಾಕೆ ಮಾಡೋಣ ಅಮ್ಮಂಗಾಗೈತೆ. ಋತು ಅಕ್ಕ ಇಲ್ಲ, ಊರಿಗೆ ಹೋಗೈತೆ, ಅದಕ್ಕೇ ಯಾತು ಮಾಡಿಲ್ಲ. ಉಪ್ಪಿಟ್ಟು ಮಾಡಿದ್ನ ತಿಂದ್ವಿ, ಅನ್ನ ಮಾಡಿದ್ದೀನಿ, ಏನು ಸಾರು ಮಾಡೋಣ ಅಮ್ಮಂಗಾಗೈತೆ ಕಣಪ್ಪ.
ಅಮಣಿ, ನಾಟಿ ಕೋಳಿ ಸಾರು ಮಾಡೋಣ ಸುಮ್ಕಿರಿ. ಇವಾಗ ಒಂದು ಕೋಳಿ ಐತಿ, ನಾಟಿ ಕೋಳಿ, ಹೆಂಗನ ಸಾರು ಮಾಡೋಣ ಸುಮ್ಮನೆ. ನಾಟಿ ಕೋಳಿ ಸಾರು ಮಾಡೋಣ, ಕೋಳಿ ಸಾರು ಉಮ್ಮಂಗಾಗ್ಬಿಟ್ಟೈತಿ. ಹಾಂ, ಈ ಮಳೆ ಇಟ್ಕೊಂಡಿರೋದ್ಕು ಒಂದಿಟ್ಟು ಸೋಳೆ ಸೋಳೆ ಆಗತ್ಕೋ ಹತ್ಕೊನು ಒಂದಿಟ್ಟು ಕೋಳಿ ಸಾರು ಮಾಡೋಣ ಸುಮ್ಕಿರಮ್ಮ. ಹ್ಞೂ, ಒಂದು ಕೋಳಿ ಇಟ್ಕೊಂಡು ಮಾಡಿಬಿಡೋಣ.
ಅಪ್ಪ, ನನಗೆ ಬೋರಲ್ವಲ್ಲ, ಹೆಂಗೆ ಮಾಡೋಣ ಕೋಳಿ ಸಾರು ಮಾಡೋಕ್ಕೆ? ಹಾಂ, ಋತು ಅಕ್ಕ ಇದ್ದಿದ್ರೆ ಹೇಳ್ಕೊಡೋದು, ಕೋಳಿ ಸಾರು ಮಾಡೋಕ್ಕೆ ಬೋರಲ್ಲ ಕಣಪ್ಪ. ನನಗೆ ಮಸ್ಕಾಯಿ ಸಾರು ಮಾಡೋಕ್ಕೆ ಬರುತ್ತೆ, ಮೊಸರಿನ ಸಾರು ಒಗ್ಗರಣೆ ಮಾಡೋಕ್ಕೆ ಬರುತ್ತೆ, ಬೊಜ್ಜಿ ಮಾಡೋಕ್ಕೆ ಬರುತ್ತೆ, ಟೊಮೊಟೊ ಹಣ್ಣಿನ ಗೊಜ್ಜು ಮಾಡೋಕ್ಕೆ ಬರುತ್ತೆ, ಅಷ್ಟೇ ಕಣಪ್ಪ. ನನಗೆ ಬ್ಯಾರೆದು ಬೋರಲ್ಲ.
ನಾನೆಲ್ಲ ಹೇಳ್ಕೊಟ್ನಿ ಸುಮ್ಕಿರಮ್ಮ. ಖಾರದ ಪುಡಿ, ಸಾಂಬಾರು ಪುಡಿ, ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ ಅಷ್ಟೇ. ಒಂದು ಎರಡು ಚಕ್ಕೆ ಮಸಾಲೆ ಹಾಕ್ಬಿಟ್ಟು ಎಲ್ಲ ರುಬ್ಬಿ ಒಗ್ಗರಣೆಗೆ ಒಯ್ಬಿಟ್ರೆ ಸಾಕು, ನಾಟಿ ಕೋಳಿ ಸಾರು ಹೆಂಗಿರುತ್ತೆ ಹಂಗೇನು. ಹ್ಞೂ, ನಾನು ಹೇಳ್ದಂಗೆ ಮಾಡಿ ಸುಮ್ಮನೆ.
ಆಗಳ ಋತು ಅಕ್ಕ ಬಂತು, ಋತು ಅಕ್ಕ ಬಂತು ಅಪ್ಪ.
ಆಗಳ ಋತಮ್ಮ ಬಂತು. ಎಲ್ಲಿಗೆ ಒಯ್ದ್ರಮ್ಮ ಋತಮ್ಮ?
ಊರಿಗೆ ಹೋಯ್ದಿ ಬಸಣ್ಣ ಮಾಮ ಅವತ್ತು ನೀವೆಲ್ಲ ವಾಲ್ತಕ್ಕೆ ಹೋಗಿದ್ದೀರ. ನಮ್ಮ ಅಪ್ಪಾಜಿ ಸಡನ್ನ ಬಂತು, ನಮ್ಮ ಮನೆಯಾಗ ಏನಾನ ಪೂಜೆ ಮಾಡಿಸ್ತೀವಿ ಅಂತ ಹೇಳಿ ಕರ್ಕೊಂಡು ಹೋತು. ಅಯ್ಯೋ, ಹೇಳೋನು ಬರಲಿಲ್ಲ ಏನಿಲ್ಲ ಅಂತ ನಾನು ತಿರ್ಗಿ ಫೋನ್ ಮಾಡಿದೆ, ನಿನ್ನ ಫೋನ್ ಸ್ವಿಚ್ ಆಫ್ ಅಂತ ಬಂತು. ನಮ್ಮ ಮನೆಗೆ ನವಗ್ರಹ ಶಾಂತಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ ನವಗ್ರಹ ಶಾಂತಿ ಪೂಜೆನ ಮಾಡಿಸಿದ್ರು. ನಮ್ಮ ಅಪ್ಪ ಬಂದು ಕರ್ಕೊಂಡು ಹೋತು.
ಅದಕ್ಕೆ ಹೇಳೋಗಕ್ಕಾಗಲಿಲ್ಲ.
ಎತ್ತೋತೋ ಅವತ್ತು ಚಾರ್ಜ್ ಇರಲಿಲ್ಲ ಫೋನ್ನಾಗೆ. ಕರೆಂಟು ಹೋಗಿತ್ತು, ಮಳೆ ಬಂದಿತ್ತು, ಕರೆಂಟ್ ತೆಗ್ದಿದ್ರಲ್ಲ, ಅದಕ್ಕೇ ಚಾರ್ಜ್ ಇರಲಿಲ್ಲ ಫೋನ್ನಾಗೆ. ಚಾರ್ಜ್ ಇದ್ದಿದ್ರೆ ನಾನು ಮಾಡ್ತಿದ್ದೆ. ನಾನು ತಿರ್ಗಿ ನೀನು ಮಾಡಲಿಲ್ಲ, ನನಗೆ ಗೊತ್ತಾಗಲಿಲ್ಲಲ್ಲಮ್ಮ. ಅದಕ್ಕೆ ನಾನು ಸುಮ್ಕಾದ್ನತ್ತ. ಇಲ್ಲಾಂದರೆ ಮಾಡ್ತಿದ್ದೆ, ಯಾಕಾರು ತಮ್ಮ ಮಾಡೈತಲ್ಲ ಫೋನ ಅಂತ.
ಹೆಂಗ ಋತಕೈ ಬಂತೇಳು, ನೀ ಹೆಂಗ ಇವತ್ತು ನಾಟಿ ಕೋಳಿ ಸಾರು ಮಾಡ್ಬೋದು ಯಪ್ಪ. ಋತಕೈ ಎಲ್ಲ ಹೊಂದಿಸ್ಕೊಡುತ್ತೆ. ಹೇಳ್ತೀನಿ ಹೇಳು, ಹೇಳಿದ್ರೆ ಗನ್ಮ ಮಾಡ್ತೀಯ ನೀನು, ಮಾಡ್ರಿ. ಅವಳು ಹೋದಾಗಿಂದ ಏನು ಮಾಡಿಲ್ವೇನು?
ಎದ್ದಾಗ ಫೋನ್ ಮಾಡಿಸಿದ್ಲು. ನಾನು ಎದ್ದೆದ್ದೆದ್ದೆಸ್ಕೆಲೆ ಯಾರ್ದತ್ತು ಫೋನು ಅಂತ ನಾನು ನೋಡ್ತೀನಿ. ಬರ್ತೀನಿ, ಇಲ್ಲಿ ಇರೋಕ್ಕಾಗಲ್ಲ ಅಂತ ಫೋನ್ ಮಾಡಿದ್ಲು. ಅದಕ್ಕೆ ನಾನು ಯಾತು ಮಾತಾಡೋಕೆ ಹೋಗಲಿಲ್ಲ. ಹ್ಞೂ ಗಳಮ್ಮ, ಹೋಗಿದೀಯಾ, ನನ್ನ ನೀನು ಕೇಳಂಗಿಲ್ಲ. ನನ್ನ ಏನು ಕೇಳ್ತೀಯ ನೀನು? ನಿನಗೆ ಇಷ್ಟ ಬಂದಂಗೆ ನೀನು ಹೋಗಿದೀಯ, ನೀನು ಏನಾನ ಮಾಡ್ಕೆ, ನಂತಾಗ ನೀನು ಮಾತಾಡ್ಕೊಡ್ದು ಅಂತಂದೆ. ಮಾತಾಡಪ್ಪ ಮಾತಾಡಪ್ಪ ಅಂದ್ಲು. ಮಾತಾಡೋಕೆ ಯಾತು ಉಳ್ದೈತೆ, ಮಾತಾಡೋಕೆ ಯಾತು ಉಳ್ದಿಲ್ಲ ಅಂತ ಅಂದೆ.
ಅವಳು ಎಷ್ಟೇ ಬಡ್ಕಂಬ್ಳೆ, ಎಷ್ಟೇ ಹಾರಾಡಲಿ, ಅವಳನ್ನ ಮಾತ್ರ ಮನೆಯಾಗ ಬಿಡ್ಕೋಬೇಡ. ಆಗ ಇವಳಿರೋದು, ಇವಳು ಅಂಜಲಿ ಇರೋದು, ಅವಳಿರೋದು ಎರಡು ಒಂದೇ. ಹಾಂ, ಇಬ್ಬರು ಜೊತೆ ಆಗ್ಬಿಟ್ಟು ಒಂದು ಆಡ್ತಾರೇನು ಬೇಡ.
ನಾನು ಅದನ್ನೇ ಹೇಳಿದ್ದು, ನಮ್ಮ ಮನೆ ಕಾಲಕ್ಷಮಲ್ಲ ಬಾ ನೀನು ಅಂತ ಹೇಳಿ ಚಂದಕ್ಕೆ ಹೋಗ್ತಿ. ಆವಾಗ ನಮ್ಮ ಅಕ್ಕೆ ನಮ್ಮ ಅಣ್ಣಯ್ಯ ಹಿಂಗೆ ಮಾಡಿರು ಅಂತ ಹೇಳ್ತಾಳೆ. ಮತ್ತು ನಮ್ಮ ಅಣ್ಣಯ್ಯ ನಮ್ಮ ಅಕ್ಕೆ ಹಂಗೆ ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡ್ತಿದ್ದಲ್ಲ ಅಂತ ಬೈದೆ ನಾನು.
ನೀವು ಒಳ್ಳೇದು ಮಾಡ್ತೀರ ಕಣಪ್ಪ, ಆದರೆ ಅವಳಿಗೆ ಅರ್ಥ ಆಗಲ್ಲ. ಇವಳು ಅಂಜಲಿ ದಿನ ಗನ್ಮ ಫೋನ್ ಮಾಡ್ತಾಳ. ಋತಮ್ಮ ನಿನ್ನಂತ ಅವಳು ಅಂಜಲಿ ಹೆಂಗೆ ಮಾತಾಡ್ತಾಳೆ? ಮಾತಾಡ್ಲಾಳ ಬಿಡು, ಮಾತಾಡೋರ್ಗೇನು ಹೆಂಗಿದ್ರು ಮಾತಾಡ್ತಾರೆ, ಚೆನ್ನಾಗಿದ್ರು ಮಾತಾಡ್ತಾರೆ, ಕೆಟ್ಟರು ಮಾತಾಡ್ತಾರೆ. ಅಲ್ಲ, ಅವಳು ನಿನ್ನಂಗೇನೆ ಹೆಂಗೆ ಬೈಕೆಂಬ್ತಾಳೆ. ಹಾಂ, ಹಂಗಲ್ಲ ಬಸಣ್ಣವ್ರ ಬಂತಕ್ಕೆ ಬರೋದ್ಕೇನೆ ಎಷ್ಟು ಹೊಟ್ಟೆ ಉರ್ಕೊಂಬ್ತಾಳೆ ಅವಳು ಅಂಜಲಿ. ಹಗಲೆಲ್ಲ ಹೋಗ್ತಾಳೆ ಬಸಣ್ಣ ಮಾಮ ಬಸಣ್ಣ ಮಾಮ ಅಂತ ಅಂತ ಹೇಳಿ ಮಾತಾಡ್ತಿದ್ವಿ. ಹ್ಞೂ ಕಣಮ್ಮ, ಒಳ್ಳಾಳಲ್ಲ ಅವಳು. ಆಂಟಿ, ಅವನ್ನೆಲ್ಲ ನೋಡಿರೋದೇನೆ, ಹೆಂಗಿದ್ರು ಮಾತಾಡ್ತಾರೆ, ಮಾತಾಡ್ಲೇಳು. ಅವ್ರೊಂದೇಟಿಗೆ ನಾನು ಬರೋದು ಬಿಡಲ್ಲ, ಹಾಂ, ಅವ್ರೊಂದೇಟಿಗೆ ನಾನು ಹೋಗೋದು ಬಿಡಲ್ಲ. ನಾನು ಏನಂದ್ರೆ ನಾವು ಹೆಂಗಿದೀವಿ ಹಂಗಿರ್ತೀವಮ್ಮ. ಯಾರು ಬರಲಿ, ಅದು ಯಾವಳು ಬರಲಿ, ಅದು ಯಾವಳು ಏನಾನ ಮಾತಾಡಲಿ, ಅದು ಯಾವಳು ಏನಾನ ಅನ್ಕಂಬ್ಲೇಳು ಅಂದ್ರೆ ಅಷ್ಟೇ ಹೇಳು. ಅಂದರೆ ನಿನ್ನಂತ ಅವಳಂತೂ ಬೈಕೆಂಬ್ತಾಳೆ. ಹ್ಞೂ, ಹೆಂಗೆ ಬೈಕೆಂಬ್ತಾಳೆ ಕಣಮ್ಮ, ನಿಜ ಹೆಂಗೆ ಬೈಕೆಂಬ್ತಾಳೆ ನಿನ್ನಂತೂ.
ಬೈಕೆಂಬ್ಲಾಡ್ ಬಿಡತ್ತ, ತಲೆ ಕೆಡಿಸಿ ಬಿಡಾರೋ ತಮ್ಮ. ಬಾ ಇವಾಗ ನಾಟಿ ಕೋಳಿ ಸಾರು ಮಾಡಿ ಇಲ್ಲೇ ಉಂಬನ ಎಮ್ಮೆ ಮಾಡುತ್ತೆ, ಒಂದಿಟ್ಟು ಒಂದು ಸ್ಕ್ಯಾಮ್ ಕೊಡು.
ಹಾಗೆ ಕಣಪ್ಪ, ಅಯ್ಯಮ್ಮ ನಿಮ್ಮ ಚಿಕ್ಕಮ್ಮನ ಓಡಿಸ್ಬಿಟ್ಟಲ್ಲೇ ಓಡಿಸ್ಬಿಟ್ಟಲ್ಲೇ ಅಂತೈತೆ. ಎದ್ದಾಗ ಹೆಂಗಂತಿತ್ತು. ನಾನು ಅದಕ್ಕೆ ಸರಿಯಾಗಿ ಬೈದು ಬಂದೆ.
ತಲೆ ಕೆಡಿಸಿ ಬಿಡ ಬಿಡತ್ತ, ಯಾವಳ ಏನಾನ ಮಾತಾಡ್ಲೇನು ನಾನು ಹೇಳ್ತೀನಿ ಅವನಿಗೆ. ನೋಡತ್ತಕ್ಕ ನೋಡಿ ನಾನೆಲ್ಲ ಅಂತ ಮಾತಾಡ್ತೀನಿ, ಸುಮ್ಮನಿರು. ಅವ್ನಿಗೆ ಹೇಳ್ತೀನಿ ಅವನಿಗೆಲ್ಲನ.
ಕೋಳಿ ಕೊಯ್ರಿ, ಹಂಗೆ ಬಂದು ಒಂದಿಸ್ಕೊಡ್ತೀನಿ ಬಸಣ್ಣ. ಹಾಂ, ಲೋಪರ್ ಮಾಡ್ಯಾರ ಹೆಂಗೆ ಮಾತಾಡ್ತಾರೆ, ಬರೀ ಕೆಟ್ಟ ಕೆಟ್ಟ ಮಾತು ಮಾತಾಡ್ತಾರೆ ಅಂದ್ರೆ ತಲೆ ಕೆಡಿಸ್ಕೊಬಾರ್ದು. ಹ್ಞೂ ಬಿಡಮ್ಮ, ಈಗಿನ ಬಂದಿದ್ಯಾನ ಊರಿಂದನ, ಹೋಗು.
ನಾಟಿ ಕೋಳಿ ಸಾರು ಮಾಡೋಣಂತ, ಸ್ಯಾನೆ ದಿನ ಐತಿ ನಾಟಿ ಕೋಳಿ ಸಾರು ಉಂಡು, ಅದಕ್ಕೇನೆ ಮಾಡೋಣಂತ. ಹೋದಾಗಿಂದ ಕೋಳಿ ಸಾರು ಮಾಡೇ ಇಲ್ಲ ಅವಳು. ಹೋದಾಗಿಂದ ಆಗ್ಲೆಲ್ಲ ನಾನು ಜರ್ಲಾಳು, ಕೋಳಿ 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 ಅಂಬಳು. ನಾವು ಒಟ್ಟು ಏನು ಎಲ್ಲರೂ ಉಣ್ತೀವಿ ಅಂತ ತಂದು ಮಾಡ್ತಿದ್ವಿ. ಒಟ್ಟು ಈಟಾಗೋದು ಎಲ್ಲರಿಗೂ. ಅದಕ್ಕೇನೆ ಈ ತಡಿ ಮಾಡಿರಲಿಲ್ಲ, ಅಲ್ಲೇ ಒಂದು ತಿಂಗಳಾಗಿತ್ತು. ಅದಕ್ಕೆ ಅತ್ತ ಕೋಳಿ ಕೊಯ್ಯೋಣ ಅಂತ ಇವತ್ತು.
ಏನೇನ ಮಾಡಮ್ಮ ಅದೇನು? ಹ್ಞೂ, ನೀರುಳ್ಳಿ, ಬೆಳ್ಳುಳ್ಳಿ, ಕಾಯಿ, ಖಾರ ಸಾಂಬಾರು ಅದನ್ನೆಲ್ಲನ ಮಿಕ್ಸಿಗೆ ಹಾಕೊಂಡು ರುಬ್ಬೋದಷ್ಟೇ. ರುಬ್ಬಿ ಒಗ್ಗರಣೆ ಒಯ್ಯೋದು.
ಒಂದು ಸತಿ ತೋರಿಸ್ಬೇಕು ಕಣ್ ಕಮಲಮ್ಮ, ಒಂದು ಸತಿ ತೋರಿಸ್ಲಿಲ್ಲ ಅಂದರೆ ಗೊತ್ತಾಗಲ್ಲ. ಒಂದು ತಡಿ ನೋಡ್ಕೊಂಡ್ರೆ ಮಾಡ್ತೀನಿ ನಾನು ತಡಿ. ಮೊನ್ನೆ ಮಸ್ಕಾಯಿ ಮಾಡೋದು ಕಲ್ತಿತ್ತು, ಮಸ್ರಿಗೆ ಒಗ್ಗರಣೆ ಹಾಕೋದು ಅದು ಎಲ್ಲ ಮಾಡುತ್ತೆ ಒಂದಿಟ್ಟು ಪರವಿಲ್ಲ. ಹೆಂಗೆ ಮುದ್ದೆ ಮಾಡೋದು, ಈಗ ಬೋಸಾರು ಮಾಡಿತ್ತು ಅವತ್ತೊಂದು ದಿನ, ಹುಂಚೆ ಸೀಗ್ರುಳ್ ಸೊಪ್ಪು ಮಾಡಿತ್ತು. ಹಿಂಗೇನೆ ಒಂದೊಂದು ಬೋರಲ್ಲ ಅಂಬುತ್ತೆ. ಹ್ಞೂ, ಒಂದೊಂದು ಸಾರು ಮಾಡೋಕೆ ಬೋರಲ್ಲ ಕಣಪ್ಪಿ ನಾನು ಅಂತೈತಿ. ನಾನಿವತ್ತು ಯಾತನ ಬೆಂಡೆಕಾಯಿ ಹಾಗಲಕಾಯಿ ಹುಳಿ ಮಾಡಮ್ಮಂದು ಬೋರಲ್ಲ ಕಣಪ್ಪ ಅಂತ. ಹ್ಞೂ, ಅದಕ್ಕೆ ಹಂಗೆ ಋತಮ್ಮಿತ್ತು ಏಳು ಕೊಡುತ್ತೆ ಹೇಳು, ಋತಮ್ಮಿರೋದು ಪರವಾಗಿಲ್ಲ ಕಣಮ್ಮ ಕಮಲಮ್ಮ.
ಹ್ಞೂ, ಅಂದರೆ ವಾಸ ಹೇಳ್ರು ತಮ್ಮಿರೋದಕ್ಕೆ. ಅವಳು ಒಂಜಲಿ ಹಂಗೆ ಬೈಕೆಂತಾಳೆ ಬಸಪ್ಪ ಹಂಗೆ ನಿನ್ನ. ಅಲ್ಲ, ಹೇಳು, ಒಳ್ಳೆಳಲ್ಲಪ್ಪ ಅವಳು ಏನೇ ಅಂದ್ರು ಹೆಂಗೆ ಬೈಕೆಂತಾಳೆ ಗೊತ್ತೇ? ಅಯ್ಯೋ, ಇವನು ಒಳ್ಳೆನಲ್ಲ, ಕೈಲಾಗತ್ತಕನ ದುಡಿಸ್ಕೊಂಡು ತಿಂದ, ಹೆಂಡ್ತಿತ್ತಾಗೆ ಎಲ್ಲ ಬದುಕು ಮಾಡಿಸ್ಕೊಂಡ, ಈಗ ತವ್ರ ಮನೆಗೆ ಓಡ್ಸವ್ನಿ ಅಂತ ಬೈಕೆಮಳವು.
ಏ ಬೈಕೆಂಬ್ಲೇಳು, ನಾವೇನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಏಟನ ಬೈಕೆಂಬ್ಲೇಳು, ನಾವೇ ನಾವೆಲ್ಲನ ತಲೆಗೆ ಇಕ್ಕೆಮಕ್ಕೆ ಹೋಗಲ್ಲ, ಬೈಕೆಂಬ್ಲೇಳು ಬಿಡತ್ತ.
ಅಂದರೆ ತಲೆ ಕೆಡಿಸ್ಕೊಂಡು ಭಾಳ ತಲೆ ಕೆಡುತ್ತೆ. ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು, ಸುಮ್ಮನೆ ಇರ್ಬೇಕತ್ತ. ಯಾರೇನೋ ಅನ್ಕೊಂಬಿ ಬಿಡತ್ತ ಅಂತೇಳಿ ಸುಮ್ಮನೆ ಇದ್ಬಿಡ್ಬೇಕು.
ಬಾರಪ್ಪ ಗುಂಡಪ್ಪ, ಬಾರಪ್ಪ, ಕೋಳಿ ಹಿಡ್ಕ ಜನಗಳು ಕತೆ ಕಟ್ಕೊಂಡ್ರಿ ಭಾಳ ತಲೆ ಕೆಡುತ್ತೆ. ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಕೋಳಿ ಕೊಯ್ಬೇಕು ಬಾರ, ಕೋಳಿ ಐತೆ ನೋಡಿ ಹಿಡ್ಕ ಕೊಯ್ಯಾನ.
ಯಾವ್ದು ಹೇಳಪ್ಪ? ಕೆಂದಂದೆ, ಅದೇ ಕೆಂದ್ಗೈತಲ್ಲ ಅದ, ಏನೋ ಒಂಥರ ಕರ್ಗೈತಲ್ಲ ಅದ?
ಏ ಕೆಂದಂತ ಪಾಪ, ಐತಲ್ಲ ಒಂದು ಇದ್ರಂಥದ್ದು ಎಟೆ ಕೋಳಿ ಅದು.
ಸರಿ ಆಯ್ತು ಕಣಪ್ಪ, ನೋಡೋಣ ಎಲ್ಲನ ಬೆಲಿಸಿಂದಾಗ ಎಲ್ಲನ ಐತೇನ.
ಹ್ಞೂ, ನೋಡಗಪ್ಪ, ಹೋಗಿ ನೋಡೋಗಿ ಹೋಗು.
ಇವತ್ತು ನಮ್ಮ ಅಪ್ಪಗೆ ನಾಟಿ ಕೋಳಿ ಸಾರು ಮಾಡ್ಬೇಕಂತೆ. ನಮ್ಮ ಚಿಕ್ಕಮ್ಮ ಹೋದಾಗಿಂದ ನಾಟಿ ಕೋಳಿ ಸಾರು, ನಮ್ಮನೆ ಕೋಳಿ ಸಾರೇ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ ನಾನು ಫಸ್ಟ್ ಟೈಮು. ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ. ಋತಕೋನ ಹತ್ರ ಒಂದು ಸತಿ ತೋರಿಸ್ಕೊಂತೀನಿ, ಕೇಳ್ಕೊಂತೀನಿ, ಕೇಳ್ಕೊಂಡು ಮಾಡ್ತೀನಿ. ನಾನು ಇನ್ನು ಯಾರ ಹತ್ರನೂ ಕೇಳೋಕೆ ಹೋಗಲ್ಲ, ಯಾಕಂದರೆ ಇಲ್ಲೆಲ್ಲ ಒಂಥರ ಜನ, ನಮ್ಮ ಕೇರಿ ಜನ ಸರಿ ಇಲ್ಲ, ನೋಡಿದಿರಲ್ಲ ನೀವೇನೆ ಎಂಥವ್ರು ಅಂತ. ಅಂತಲೆಂತೂ ಮೊದಲೇ ಒಳ್ಳೆಯವಳಲ್ಲ, ಇವರೆಲ್ಲ ಸುಮ್ಮನೆ ಕೇಳಿ ಕಿತಾಪತಿ ಜನ, ಯಾರು ಏನು ಹೇಳ್ಕೊಡೋ ಅಂತಾರಿಲ್ಲ. ಅದಕ್ಕೇ ನಾನು ಯಾರ ಹತ್ರನೂ ಏನು ಕೇಳೋಕ್ಕೆ ಹೋಗಿಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರು, ಧನ್ಯವಾದಗಳು.